ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ 2040 ರೂಪಾಯಿ ಹಣ ಜಮಾ ಆಗ್ತಾ ಇರುವಂತದ್ದು 6 ಜನ ಇದ್ದ ಮನೆಗೆ. ಇನ್ನು ಬೇರೆ ಬೇರೆ ಒಂದು ಮನೆಯಲ್ಲಿ ಸದಸ್ಯರು ಹೆಚ್ಚು ಕಡಿಮೆ ಇರ್ತಾರೆ. ಸೊ ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ ನಿಮಗೆ ಹಣ ಅನ್ನಭಾಗ್ಯ ಯೋಜನೆಯಲ್ಲಿ ಜಮಾ ಆಗ್ತಾ ಇರುವಂತದ್ದು. ಆದ್ರೆ 6 ಜನ ಇದ್ದ ಮನೆಗೆ 1020 ರೂಪಾಯಿದಂತೆ ಟೋಟಲಿ 2 ತಿಂಗಳ ಹಣ, ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ನಿಮಗೆ 2040 ರೂಪಾಯಿ ಹಣ ಆದ್ರೂ ಜಮಾ ಆಗ್ತಾ ಇರುವಂತದ್ದು ಒಟ್ಟಿಗೆ. ಸೊ ಅದೇ ರೀತಿಯಾಗಿ 16ನೇ ಕಂತಿನ ಹಣದ ಬಗ್ಗೆನೂ ಕೂಡ ಅಪ್ಡೇಟ್ ಸಿಕ್ಕಿರುವಂತದ್ದು. ಈ ಒಂದು 16ನೇ ಕಂತಿನ ಹಣ ಕೂಡ ಸಾಕಷ್ಟು ಮಹಿಳೆಯರು ಏನ್ ಮಾಡ್ಕೊಂಡಿದ್ರಿ, ಬಿಡುಗಡೆ ಆಗಿದೆ ಅಂತ ಅನ್ಕೊಂಡಿದ್ರಿ. ಸೊ ನಾನು ಮೊದಲೇ ಹೇಳಿಕ್ ಇಷ್ಟಪಡ್ತೀನಿ, ಬಿಡುಗಡೆ ಆಗಿಲ್ಲ. ಆದ್ರೆ ಬಿಡುಗಡೆ ಮಾಡುವಂತಹ ವಾರ ದಿನಾಂಕ ಫಿಕ್ಸ್ ಆಗಿರುವಂತದ್ದು, ಅದನ್ನು ಕೂಡ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಹೀಗಾಗಿ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುವಂತದ್ದು. ಈ ಒಂದು ಅನ್ನಭಾಗ್ಯ ಯೋಜನೆ ಇವತ್ತು ಕೂಡ ಈ ಒಂದು 15 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು 14 ಜಿಲ್ಲೆಗಳನ್ನ ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆನೂ ತಿಳಿಯುತ್ತೆ, ಅನ್ನಭಾಗ್ಯ ಯೋಜನೆ ಬಗ್ಗೆನೂ ತಿಳಿಯುತ್ತೆ. ಸೊ ಕಂಪಲ್ಸರಿ ನಿಮ್ಗೆ 4000 ಹಣ ಬರುವುದರ ಬಗ್ಗೆ ಅಪ್ಡೇಟ್ ಸಿಗತ್ತೆ. ಈ ಕಡೆ ಅನ್ನಭಾಗ್ಯದಲ್ಲಿ 2000, ಈ ಕಡೆ ಗೃಹಲಕ್ಷ್ಮಿಯಲ್ಲಿ 2000, ಟೋಟಲಿ 4000 ಹಣ ಬರೋದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ ಸಿಗ್ತದೆ. ಸೊ ಅದಕ್ಕೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಕ್ಲಿಯರ್ ಆಗಿ ತಿಳಿಯುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ನಿಮ್ಗೆ ಗೊತ್ತಿರುವಂತದ್ದು ಸದಸ್ಯರ ಆಧಾರದ ಮೇಲೆ ಹಣ ಜಮಾ ಆಗತ್ತೆ. ಈಗ 4 ಜನ ಇದ್ದ ಮನೆಗೆ 860 ರೂಪಾಯಿದಂತೆ ಈ ರೀತಿ ಜಮಾ ಆಗತ್ತೆ. ಸೊ 5 ಜನ ಇದ್ದ ಅದರ ಆಧಾರದ ಮೇಲೆ, ಒಂದೊಂದು ಅದರ ಆಧಾರದ ಮೇಲೆ ನಿಮಗೆ ಜಮಾ ಆಗ್ತಾ ಬರತ್ತೆ. ಒಬ್ಬ ವ್ಯಕ್ತಿಗೆ 120 ರೂಪಾಯಿದಂತೆ ಜಮಾ ಆಗತ್ತೆ. ಇದು ಎಲ್ಲನೂ ಕೂಡ ನಿಮ್ಗೆ ಗೊತ್ತಿರುವಂತಹ ವಿಷಯ. ಸೊ ಅದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗತ್ತೆ. ಇಷ್ಟು ನಿಮಗೆ 2 ತಿಂಗಳ ಹಣ ಆದ್ರೂ ಜಮಾ ಆಗುತ್ತೆ. ಈಗ ಹಿಂದಿನ ಕಂತುಗಳಲ್ಲಿ ಯಾವುದೇ ಪೆಂಡಿಂಗ್ ಉಳಿದಿದ್ರು ಸಹಿತ ನಿಮಗೆ ಗೊತ್ತಿರ್ಲಿಲ್ಲ ಅಂದ್ರೆ ನೀವು ಚೆಕ್ ಮಾಡ್ಕೊಳ್ಬಹುದು. ಏನಪ್ಪಾ ಅಂದ್ರೆ ಸಿಂಪಲ್ ಆಗಿ ನೀವು ಬಹಳಷ್ಟು ಜನರು ಈಗ ನೋಡಿ, ಆಗಸ್ಟ್ ಆಗಿರ್ಲಿ, ಜುಲೈ ಆಗಿರ್ಲಿ, ಜೂನ್ ಆಗಿರ್ಲಿ, ಯಾವ ತಿಂಗಳ ಹಣ ಜಮಾ ಆಗಿದೆ ಅನ್ನೋದೇ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನೀವು ಏನ್ ಮಾಡ್ಬೇಕು, DBT app ಅನ್ನ ಚೆಕ್ ಮಾಡ್ಕೊಳ್ಬೇಕು. ನಾನು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಯಾಕಂದ್ರೆ ಬಹಳಷ್ಟು ಜನರಿಗೆ ಗೊತ್ತೇ ಇಲ್ಲ ಯಾವ ಕಂತಿನ ಹಣ ಜಮಾ ಆಗಿದೆ, ಯಾವ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು DBT app ಅನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಸಜೆಷನ್ ಕೊಡ್ತೀನಿ. ಯಾಕಂದ್ರೆ DBT app ನಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಷ್ಟು ಕಂತುಗಳು ಬಂದಿದಾವೆ, ಎಷ್ಟು ಕಂತುಗಳು ಇಲ್ಲ, ಯಾವ ದಿನಾಂಕದಂದು ಬಂದಿದೆ ಎಲ್ಲನೂ ಕೂಡ ಇರುತ್ತೆ ಬಯೋಡೇಟಾ. ನೆಕ್ಸ್ಟ್ ಈ ಕಡೆ ಸಾರಿ, ಇದು ಒಂದು ಡೀಟೇಲ್ಸ್ ಇರುತ್ತೆ. ನೆಕ್ಸ್ಟ್ ಇದೊಂದು ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ಡೀಟೇಲ್ಸ್ ಇರುತ್ತೆ, ಯಾವ ಕಂತಿನ ಹಣ ಜಮಾ ಆಗಿದೆ, ಯಾವ ಕಂತಿನ ಹಣ ಬರಬೇಕಾಗಿದೆ, ಪ್ರತಿಯೊಂದು ಅಪ್ಡೇಟು ಅಲ್ಲಿ ಸಿಗತ್ತೆ ನಿಮಗೆ. ಸೊ ಅದಕ್ಕೋಸ್ಕರ DBT app ಮುಖಾಂತರ ನೀವು ಚೆಕ್ ಮಾಡ್ಕೊಳ್ಳಿ. ಮುಖ್ಯಸ್ಥೆಯ ಆಧಾರ್ ಕಾರ್ಡ್ ಸಂಖ್ಯೆಯನ್ನ ಹಾಕಬೇಕು. ನೆಕ್ಸ್ಟ್ ಆ ಒಂದು ಪಿನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮೇಲ್ಗಡೆ ಸೇಮು, ಕೆಳಗಡೆ ಸೇಮು. ನೆಕ್ಸ್ಟ್ ಟೈಮ್ ನೀವು ಲಾಗಿನ್ ಮಾಡುವಂತಹ ಸಂದರ್ಭದಲ್ಲಿ ಆ ಪಿನ್ ನೆನಪಿರ್ಬೇಕಾಗತ್ತೆ. ಸೊ ನೆನಪಾಗುವಂತಹ ಪಿನ್ ಅನ್ನ ಸೆಟ್ ಮಾಡ್ಕೊಳ್ಳಿ. ಅದನ್ನು ಸೆಟ್ ಮಾಡ್ಕೊಂಡ ತಕ್ಷಣ ನೀವು ಡೈರೆಕ್ಟ್ ಆಗಿ ನೆಕ್ಸ್ಟ್ ಟೈಮ್ ಲಾಗಿನ್ ಆಗ್ಬೋದು ಡೈರೆಕ್ಟ್ ಆಗಿ. ಆ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನೋಡ್ಕೊಂಡು ನೀವು ಕ್ಲಿಯರ್ ಆಗಿ ತಿಳ್ಕೊಂಡು ನಿಮ್ಮ ಮೊಬೈಲ್ ಅಲ್ಲಿ ಈಸಿಯಾಗಿ ಚೆಕ್ ಮಾಡ್ಕೊಳ್ಬಹುದು. ಅಲ್ಲಿ ಇಲ್ಲಿ ಹೋಗ್ಬೇಕಂತೇನಿಲ್ಲ, ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಸೊ ಇಷ್ಟು ನಿಮಗೆ ಅನ್ನಭಾಗ್ಯ ಬಗ್ಗೆ ನೀವು ಹೇಗ್ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನ ಕ್ಲಾರಿಟಿ ಕೊಟ್ಟಿದ್ದೆ ನಾನು. ಈಗ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಈ ಒಂದು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ತೀನಿ. ಸೊ ಇಲ್ಲಿ ನೋಡಿ, ಯಾದಗಿರಿ, ಉತ್ತರ ಕನ್ನಡ, ತುಮಕೂರು, ಚಿತ್ರದುರ್ಗ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು. ಈ ಒಂದು ಜಿಲ್ಲೆಗಳಲ್ಲಿ ಪೂರ್ತಿಯಾಗಿ ಎಲ್ಲರಿಗೂ ಕೂಡ ಜಮಾ ಆಗೋದಿಲ್ಲ. ಇಲ್ಲಿರುವಂತಹ ಫಲಾನುಭವಿಗಳಲ್ಲಿ 10ರಿಂದ 15 ಸಾವಿರ ಫಲಾನುಭವಿಗಳಿಗೆ ಜಮಾ ಆಗಿ, ಇನ್ ಕೆಲವೊಂದಿಷ್ಟು ಫಲಾನುಭವಿಗಳಲ್ಲಿ ಪೆಂಡಿಂಗ್ ಉಳಿದು ಮತ್ತೆ ನಾಳೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿ, ಈ ರೀತಿ ಹಂತ ಹಂತವಾಗಿ ಒಂದು 2 ತಿಂಗಳ ಹಣ ಅಂದ್ರೆ ಒಂದು 20 ದಿನ ಆದ್ರೂ ಟೈಮ್ ಬೇಕು. ಸೊ ಅಷ್ಟರೊಳಗೆ ನಿಮ್ಮೆಲ್ಲರ ಖಾತೆಗೆ ಹಣ ಬಂದು ತಲುಪಿರತ್ತೆ. ಸೊ ಯಾರಿಗೆ ಹಣ ಜಮಾ ಆಗಿದೆ ನೋಡಿ, ಈಗಾಗಲೇ ದಯಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ, ನಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಆದ್ರೆ ನಿಮ್ಮ ಜಿಲ್ಲೆಯನ್ನ ಮುಖ್ಯವಾಗಿ ಮೆನ್ಷನ್ ಮಾಡಿ. ಸೊ ನಿಮ್ಮ ಜಿಲ್ಲೆಯನ್ನ ಮೆನ್ಷನ್ ಮಾಡಿದ್ರೆ ನಮಗೆ ಕ್ಲಾರಿಟಿ ಸಿಗತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ಯಾವ ತಾಲೂಕು ಅನ್ನುವಂಥದ್ದನ್ನು ಕೂಡ ಕಮೆಂಟ್ ಮಾಡಿ. ಸೊ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಒಂದು ಅನ್ನ ಭಾಗ್ಯ ಯೋಜನೆದಲ್ಲಿ ಅಪ್ಡೇಟ್ ಸಿಕ್ಕಿತ್ತು, ನಾನು ಕ್ಲಿಯರಿಟಿ ಕೊಟ್ಟಿದ್ದೀನಿ. ಸೊ ಹಿಂದಿನ ಕಂತುಗಳು ಬಂದಿಲ್ಲ ಅಂದ್ರೆ ಚೆಕ್ ಮಾಡ್ಕೊಳ್ಬಹುದು. ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತನಾಡೋಣ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಹಳಷ್ಟು ಜನ ಈಗಾಗಲೇ 15ನೇ ಕಂತಿನ ಹಣ ಆಲ್ಮೋಸ್ಟ್ ಪಡ್ಕೊಂಡಿದ್ದೀರಿ, ಅದರಲ್ಲೇ ಏನು ಸಂಶಯವಿಲ್ಲ. ಸೊ ಇನ್ನು ಬಹಳ ಆದ್ರೆ 20 ಲಕ್ಷ 22 ಲಕ್ಷ ಫಲಾನುಭವಿಗಳು ಮಾತ್ರ ಬಾಕಿ ಇರುವಂತದ್ದು. 1 ಕೋಟಿ ಫಲಾನುಭವಿಗಳಿಗಾದ್ರೂ ಈಗಾಗಲೇ ಸದ್ಯಕ್ಕೆ ಹಣ ಹೋಗಿ ಮುಟ್ಟಿರುವಂತದ್ದು. ಸೊ ನಿನ್ನೆನೂ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಕಮೆಂಟ್ಸ್ ಗಳು ಕೂಡ ಬಂದಿದ್ದು. ಆಲ್ಮೋಸ್ಟ್ 15ನೇ ಕಂತಿನ ಹಣ ಬಂದಿದೆ, 16ನೇ ಕಂತಿನ ಹಣ ಯಾವಾಗ ಬರತ್ತೆ ಅಂತ ವೇಟ್ ಮಾಡ್ತಾ ಇದ್ರೆ ಅಷ್ಟೇ. ಸೊ 16ನೇ ಕಂತಿನ ಹಣದ ಬಗ್ಗೆ ಬರೋದಾದ್ರೆ ಇಲ್ಲಿ ಕೇಳಿ, ನಿಮಗೆ 16ನೇ ಕಂತಿನ ಹಣ ಇದೇ ಡಿಸೆಂಬರ್ ಕೊನೆಯ ವಾರದಲ್ಲಿ ಬಿಡುಗಡೆ ಆಗಬಹುದು ಅಥವಾ ಜನವರಿ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗಬಹುದು. ಬಹಳಷ್ಟು ಜನ ವೇಟ್ ಮಾಡ್ತಾ ಇರ್ತೀರಿ ಈ ಒಂದು 16ನೇ ಕಂತಿನ ಹಣಕ್ಕೆ. ಯಾಕಂದ್ರೆ 14 ಮತ್ತೆ 15ನೇ ಕಂತಿನ ಹಣ ಜಮಾ ಆಗಿರತ್ತೆ, ವೇಟ್ ಮಾಡ್ತಾ ಇರ್ತೀರಿ. ಇನ್ನು 14ನೇ ಕಂತಿನ ಹಣ ಜಮಾ ಆಗಿ 15ನೇ ಕಂತಿನ ಹಣ ಜಮಾ ಆಗಿಲ್ಲಪ್ಪ ಅಂದ್ರೆ ತಲೆ ಕೆಡ್ಸ್ಕೊಳ್ಬೇಡಿ, ಇನ್ನು ಟೈಮ್ ಇದೆ, ಇನ್ನು ಜಮಾ ಆಗ್ತಾನೆ ಇದೆ. ನಿನ್ನೆನೂ ಕೂಡ ಸಾಕಷ್ಟು ಫಲಾನುಭವಿಗಳು ಜಮಾ ಆಗಿದೆ, ಇವತ್ತು ಕೂಡ ಆಗತ್ತೆ, ತಲೆ ಕೆಡಿಸ್ಕೊಳ್ಬೇಡಿ. ಯಾಕಂದ್ರೆ 14ನೇ ಕಂತಿನ ಹಣ ಜಮಾ ಆಗಿದ್ರೆ ಡೆಫಿನೆಟ್ಲಿ 15 ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ಜಮಾ ಆಗತ್ತೆ. ಯಾಕಪ್ಪ ಅಂದ್ರೆ ನೀವು ಡೆಫಿನೆಟ್ಲಿ ಎಲಿಜಿಬಲ್ ಇದೀರಾ ಅಂತ ಅರ್ಥ. ಯಾಕಂದ್ರೆ 13 ಮತ್ತು 14ನೇ ಕಂತಿನಲ್ಲಿ ಮತ್ತೆ ವೆರಿಫಿಕೇಶನ್ ಆಗಿರುವಂತದ್ದು, ಮತ್ತೆ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ರು ಸಹಿತ ನೀವು ಎಲಿಜಿಬಲ್ ಇದ್ದೀರಾ ಅಂತ ಹೇಳ್ಬಿಟ್ಟು ನಿಮ್ಗೆ ಹಣ ಹಾಕಿರುವಂತದ್ದು. ಸೊ ಖಂಡಿತವಾಗ್ಲೂ ನೀವು ಎಲಿಜಿಬಲ್ ಇದ್ದೇ ಇರ್ತೀರಾ. ಸೊ ಹೀಗಾಗಿ ನಿಮ್ಗೆ ಹಣ ಹೋಗ್ತಾ ಇರತ್ತೆ. ಅದಕ್ಕೋಸ್ಕರ ನಿಮ್ಗೆ ಮುಂದೆನೂ ಕೂಡ ಹಣ ಬರ್ತಾನೆ ಇರತ್ತೆ, ತಲೆ ಕೆಡ್ಸ್ಕೊಳ್ಬೇಡಿ. ಖಂಡಿತವಾಗ್ಲೂ ಒಂದು ಕಂತಿನ ಹಣ ಬರ್ಬೇಕಂದ್ರೆ 10ರಿಂದ 15 ದಿನ ಟೈಮ್ ಬೇಕಾಗತ್ತೆ. ಸುಮಾರು ಈಗ 10 ದಿನನೂ ಕೂಡ ಆಗಿಲ್ಲ 15ನೇ ಕಂತಿನ ಹಣ ರಿಲೀಸ್ ಆಗಿ, ಇನ್ನೂ ಕೂಡ ಒಂದು 5-6 ದಿನ ಆದ್ರೂ ಬಾಕಿ ಇರುವಂತದ್ದು. ಸೊ ಅಷ್ಟರೊಳಗೆ ನಿಮ್ಗೆ ಹಣ ಜಮಾ ಖಂಡಿತವಾಗ್ಲೂ ಆಗತ್ತೆ. ನೆಕ್ಸ್ಟ್ 16ನೇ ಕಂತಿನ ಹಣ ಸದ್ಯದಲ್ಲಿನೇ ಬಿಡುಗಡೆ ಆಗಿ ಅದು ಕೂಡ ಜಮಾ ಆಗತ್ತೆ. ಸೊ ಇಷ್ಟು ನಮಗೆ ಅಪ್ಡೇಟ್ ಸಿಕ್ಕಿತ್ತು, ಕೊಟ್ಟಿದ್ದೀನಿ ಕ್ಲಾರಿಟಿ. ಯಾವುದೇ ಒಂದು ಸ್ಕೀಮ್ ಬಗ್ಗೆನೂ ಕೂಡ ನಿಮಗೆ ಡೌಟ್ಸ್ ಇದ್ರು ಸಹಿತ ಅದು ಕೇಂದ್ರ ಸರ್ಕಾರದಾಗಿರ್ಲಿ, ರಾಜ್ಯ ಸರ್ಕಾರದಾಗಿರ್ಲಿ, ಡೌಟ್ಸ್ ಇದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನ್ನ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇರಬಹುದು, ಮೆಸೇಜ್ ಮಾಡಿ, ಡೆಫಿನೆಟ್ಲಿ ರಿಪ್ಲೈ ಮಾಡ್ತೀನಿ. ಆದ್ರೆ ಫಾಲೋ ಮಾಡಿರ್ಬೇಕು. Instagram ನ ಬಯೋದಲ್ಲಿ ಬೋರ್ಡ್ಕಾಸ್ಟ್ ಚಾನಲ್ ಅಂತ ಇದೆ. ಸೊ ಅದಕ್ಕೂ ಕೂಡ ಜಾಯಿನ್ ಆದ್ರೆ ಪ್ರತಿನಿತ್ಯ ಬರುವಂತಹ ಅಪ್ಡೇಟ್ಸ್ಗಳು ಅಲ್ಲಿ ನಾನು ರೆಗ್ಯುಲರ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಅಲ್ಲಿಂದ ಲಿಂಕ್ ಮುಖಾಂತರ ನೀವು ಡೈರೆಕ್ಟ್ ಆಗಿ ವಿಡಿಯೋ ನೋಡ್ಕೊಂಡು ತಿಳ್ಕೊಳ್ಬಹುದು. ಸೊ ಆದಷ್ಟು ಪ್ರತಿಯೊಬ್ಬರು ಕೂಡ ಜಾಯಿನ್ ಆಗ್ಲಿಕ್ಕೆ ಟ್ರೈ ಮಾಡಿ. ಸೊ ಇಷ್ಟು ಅಪ್ಡೇಟ್ಸ್ ಅನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.